ಹಾಂ ಚೆಕ್ ಮಾಡ ಪದೇ ಪದೇ ಇದರ ಡಿಫ್ ಇದನ್ನು ಬರ್ತಾ ಇದೆ ವಾಯ್ಸದ್ದು ಸಮಸ್ಯೆ ಬರ್ತಾ ಇದೆ ಅಂದರೆ ಕಂಟಿನ್ಯೂಸ್ ಕಾಲ್ಸ್ ಬಂತ ಹೇಳಿದರೆ ಅದು ಮ್ಯೂಟ್ ಆಗಿಬಿಡ್ತದೆ ಅದೇನು ಪ್ರಾಬ್ಲಮ್ ನನಗೆ ಗೊತ್ತಾಗ್ತಾ ಇಲ್ಲ ಕಾಲ್ಸ್ ಆಗಲಿ ಅಥವಾ ಇನ್ನೇನೋ ಇದನ್ನಾದರೆ ಮೆಸೇಜ್ ಬಂದರೂ ಅದು ಮ್ಯೂಟ್ ಆಗುತ್ತೆ ಸೊ ವೈಫೈಲಿ ಬಂದಿದ್ದೀನಿ ಈಗ ವೈಫೈ ಆನ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ ಒಂದು ವೇಳೆ ಈ ಏನಾದರೂ ಮ್ಯೂಟ್ ಹೇಳಿದರೆ ನಾಳೆನೇ ನಾನು ಮಾತಾಡ್ತೀನಿ ಸಂಪೂರ್ಣ ಎಕ್ಸ್ಪ್ಲನೇಷನ್ ನಾಳೆನೇ ಕೊಡ್ತೀನಿ ನೋಡಿ ಸುಜಾತ ಭಟ್ ಅವ್ರ ಬಗ್ಗೆ ಆಗಲೇ ನಾನು ಕೆಲವೊಂದಿಷ್ಟು ಪಾಯಿಂಟ್ ಹೇಳಿದೆ ಇನ್ನೊಂದೆಂತ ಅವರು ಹೇಳಿದ್ದು ಇವರು ಪದೇ ಪದೇ ಕೇಳ್ತಾ ಇದ್ದಾರೆ ಅವರು ಪ್ರತಿಯೊಂದಕ್ಕೂ ಹೇಳೋದು ಆಸ್ತಿನೇ ತರ್ತಾ ಇದ್ದಾರೆ ನನ್ನ ಆಸ್ತಿ ಹೋಯ್ತು ಅಂತ ಹೇಳಿ ಅದರಲ್ಲಿ ಕೇಳಿದ್ದಾರೆ ದುಡ್ಡು ಏನಾದರೂ ಅಂತ ಹೇಳಿ ದುಡ್ಡು ಏನೂ ಕೊಟ್ಟಿಲ್ಲ ಮತ್ತೆ ಷಡ್ಯಂತ್ರ ಬಂತಿದ್ದು ದುಡ್ಡು ಏನಾದರೂ ಆಫರ್ ಮಾಡಿದ್ರ ಇಲ್ಲ ಅಂತ ಹೇಳ್ತಾರೆ ಇನ್ನು ಯಾವ ಷಡ್ಯಂತ್ರ ಇದು ಅದನ್ನು ದಯವಿಟ್ಟು ಎಲ್ಲರೂ ನೋಟ್ ಮಾಡ್ಕೊಳ್ಳಿ ಆನಂತರ ಅವ್ರು ಹೇಳ್ತಾರೆ ಇಷ್ಟು ದೊಡ್ಡ ಪ್ರೊಪಗಂಡ ಆಗ್ತಾ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ ಪ್ರಪಗಂಡ ಮಾಡಿದವರು ಯಾರು ನನಗೆ ಇಷ್ಟೊಂದು ಅವಮಾನ ಆಗ್ತಾ ಇದೆ ಇಷ್ಟೊಂದು ನನ್ನ ಬಗ್ಗೆ ಅವಹೇಳನ ಅಪಪ್ರಚಾರ ಮಾಡ್ತಾ ಇದಾರೆ ಅಂತೇಳಿ ಸುಜಾತ ಭಟ್ ಅವರವ್ರ ಬಗ್ಗೆ ಅಪಪ್ರಚಾರ ಮಾಡಿದವರು ಯಾರು ಅವಹೇಳನ ಮಾಡಿದವರು ಯಾರು ಇವರೇ ತಾನೇ ಬೇಕಂತ ಇದೇ ಸುವರ್ಣ ಚಾನಲ್ ಪವರ್ ಟಿವಿ ಇವರೇ ತಾನೇ ಕಂಟಿನ್ಯೂಸ್ ಆಗಿ ಕೆಟ್ಟ ಕೆಟ್ಟ ಮುದುಕಿ ಕ್ಯಾರೆಕ್ಟರ್ಲೆಸ್ಸು ಅದು ಇದು ಅಂತೆಲ್ಲ ಪ್ರಪಗಂಡ ಮಾಡಿದವ್ರು ಯಾರು ಇವರೈತಾನೆ ಮಾಡಿದವ್ರು ಆ ಒಂದು ಪ್ರೆಷರ್ ಕ್ರಿಯೇಟ್ ಮಾಡಿ ಅವ್ರದ್ದು ಪೂರ್ತಿ ವಿಚಲಿತ ಮಾಡಿ ಮಾನಸಿಕವಾಗಿ ಕುಗ್ಗಿಸಿ ಅರವತ್ತು ವರ್ಷಕ್ಕಿಂತ ದಾಟಿದಂತಹ ವಯಸ್ಕರ ಹೆಣ್ಮಗಳ್ರಿ ಅವಳು ಕಂಟಿನ್ಯೂಸ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ಬಯಕ್ ಸ್ಟಾರ್ಟ್ ಮಾಡಿದ್ರು ಅದನ್ನು ಅವ್ರು ಹೇಳಿದ್ದಾರೆ ಅಂದರೆ ಫಸ್ಟ್ ಸುವರ್ಣ ಚಾನೆಲ್ನಲ್ಲಿ ಏನು ಬಂದಿತ್ತು ಅಂತ ಹೇಳಿ ಅಗಳೇ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೇನೆ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ ಅಂದಾಜು ಎರಡು ವರ್ಷದ ಹಿಂದೆ ಹಾಯ್ ಕರ್ನಾಡು ಅಂತಹ ಯೂಟ್ಯೂಬ್ನಲ್ಲಿ ಬಂದಾಗ ನನಗೆ ಆ ಟಿವಿ ಚಾನೆಲ್ನವರು ಮತ್ತೆ ಇನ್ನುಳದಂತವರು ಎಲ್ಲರೂ ಕೂಡ ಸರ್ ನೀವು ಹೋಗಬೇಕು ನೋಡಿದಿರಾ ನೀವು ಅದನ್ನ ಇಂಟರ್ವ್ಯೂ ಆ ಹೆಣ್ಮಗಳಿಗೂ ಬಹಳ ನೊಂದಿದ್ದಾರೆ ನೀವು ಹೋಗಬೇಕು ಧೈರ್ಯ ಕೊಡಬೇಕು ಅಂತ ಹೇಳಿ ಕಂಟಿನ್ಯೂಸ್ ಹೇಳಿದಾಗ ನಾನು ಅವರ ಹತ್ರ ಹೋಗಿದ್ದು ನಿಜ ಭೇಟಿಯಾಗಿದ್ದು ನಿಜ ಆನಂತರ ಡೆಲ್ಲಿಗೆ ಹೊರಡಿ ಅಂತ ಹೇಳಿದರು ಹೌದು ಅದು ಕೂಡ ನಿಜ ಯಾಕಂತ ಹೇಳಿದರೆ ನ್ಯಾಯಾಲಯಕ್ಕೆ ಒಂದು ಹೆಣ್ಮಗಳು ಏನಾದರೂ ಬಂದರೆ ನ್ಯಾಯಾಲಯಕ್ಕೆ ಹೋಗುವಂತಹ ಒಂದು ಪ್ರಕ್ರಿಯೆ ಇರ್ತದೆ ನೀವು ಕೇಳ್ಬೋದು ಡೆಲ್ಲಿಗೆ ಯಾಕಂತ ಡೆಲ್ಲಿಗೆ ಯಾಕಂತ ಹೇಳಿದರೆ ಅಲ್ಲಿ ನಮಗೆ ಪರಿಚಯಸ್ಥರಿರುವಂತಹ ನೋಟಡ್ ಅಡ್ವೊಕೇಟ್ಗಳಿದ್ರು ಬೆಂಗಳೂರಿನಲ್ಲಿ ಕೂಡ ಇದ್ದರು ಬೆಂಗಳೂರಿನಲ್ಲಿ ಕೂಡ ಮಾತಾಡ್ಸಿದ್ವಿ ಅವರಿಗೆ ಹೇಳಿದ್ರು ಹೇಳಿದರು ಇದನ್ನು ಡೈರೆಕ್ಟಾಗಿ ಡೆಲ್ಲಿಯಲ್ಲಿಯೇ ಹಂತಲೇ ಮಹಿಳಾ ಆಯೋಗ ಇರ್ತದೆ ನ್ಯಾಷನಲ್ ಹ್ಯೂಮನ್ ವಿಮೆನ್ ರೈಟ್ ಕಮಿಷನ್ ಇದೆ ಮಹಿಳಾ ಆಯೋಗ ಇದೆ ರಾಷ್ಟ್ರೀಯ ಏಕೆಂದ್ರೆ ಇಲ್ಲಿ ನಮ್ಗೆ ಯಾರನ್ನು ಕೂಡ ನಂಬಕ್ಕಾಗೋದಿಲ್ಲ ತಕ್ಷಣನೇ ಇಲ್ಲಿ ಇವರಿಗೆ ನಕಲಿ ದೇವಮಾನ ಮೆಸೇಜ್ ಕೊಟ್ಬಿಡ್ತಾರೆ ಮೆಸೇಜ್ ಕೊಟ್ಟು ಇನ್ನೇನಾದರೂ ಇವ್ರ ಜೀವಕ್ಕೆ ಕುತ್ತಾಗ್ಬರುತ್ತೋ ಅಂತ ಹೇಳ್ಕೊಂಡು ನ್ಯಾಯಾಲಯದ ಒಪಿನಿಯನ್ ತಗೊಳ್ಳೋದಕ್ಕೆ ಮಹಿಳಾ ಆಯೋಗದ ಒಪಿನಿಯನ್ ತಗೊಳ್ಳೋದಕ್ಕೆ ಅವ್ರ ಮುಂದೆ ಹಾಜರುಪಡಿಸೋದಕ್ಕೆ ದೆಹಲಿಗೆ ಹೊರಡಿ ಅಂತೇಳಿ ಅವ್ರನ್ನ ದೆಹಲಿಗೆ ಕರ್ಕೊಂಡು ಹೋಗಿದ್ದು ನಿಜ ಇದು ಮಾಡಬಾರ್ದ ಇದು ಮಾಡಬಾರ್ದ ಯಾವುದಾದ್ರೂ ಒಂದು ಹೆಣಮಗಳು ನಂದು ಹಿಂಗೆ ತೊಂದರೆ ಆಗಿದೆ ತೊಂದರೆ ಅಂದರೆ ಏನು ನಮ್ಮ ಮುಂದೆ ಹೇಳಿದ್ದೇನೋ ಅತ್ಯಾಚಾರ ಆಗಿದೆ ನನ್ನ ಮಗಳ ಮೇಲೆ ನನ್ನ ಮಗಳನ್ನ ಕೊಂದು ಹಾಕಿದ್ದಾರೆ ಅಂತ ವಯಸ್ಸಾದಂತ ಒಂದು ಹೆಣ್ಮಕ್ಳ ಹೇಳಿದ ಬಳಿಕ ಮಹಿಳಾ ಆಯೋಗಕ್ಕಾಗಲಿ ಅಥವಾ ಅಡ್ವೊಕೇಟ್ಗಳಿಗಾಗಲಿ ಹತ್ರ ಅದು ಕಳಿಸ್ಬಾರ್ದ ಇನ್ನೇನು ಮಾಡಬೇಕು ಏನು ಆಪ್ಷನ್ ಇದೆ ಇಲ್ಲಿ ಪೊಲೀಸ್ ಸ್ಟೇಷನ್ಗಂತೂ ಕಳ್ಸಕ್ಕಾಗಲ್ಲ ಪೊಲೀಸ್ ಸ್ಟೇಷನ್ ಅವರು ಯಾವ ಕೇಸ್ ರಿಜಿಸ್ಟರ್ ಮಾಡೋದಿಲ್ಲ ಈ ದೇವಮ್ಮನವರು ಇದ್ರ ಮೇಲೆ ಇಲ್ಲಿ ಪದೇ ಪದೇ ಇದೇ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ ನೋಡಿ ನನ್ನ ಆಸ್ತಿ ಅವ್ರ ಪಾಲಿಗೆ ಹೆಂಗೆ ಹೋಯ್ತು ನನ್ನ ಆಸ್ತಿ ಅವ್ರ ಪಾಲಿಗೆ ಹೆಂಗೆ ಹೋಯ್ತು ಅಂತ ಹೇಳಿ ಪದೇ ಪದೇ ಕೇಳಿದಾರೆ ಇವರು ಒತ್ತು ಕೊಟ್ಟು ಕೇಳ್ತಾ ಇದ್ದಾರೆ ನಿಮ್ಗೆ ಯಾರು ಹೇಳಿದ್ರು ಹೇಳಿ ಹೇಳಿ ಅಂತ ಹೇಳಿ ಅವಾಗ ಅವರು ಹೇಳ್ತಾರೆ ಗಿರೀಶ್ ಮಟ್ಟಣ್ಣ ಟಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಹಿಂಗೆಲ್ಲ ಹೇಳ್ತಾರೆ ಆ ಅದು ಯಾಕೆ ಹೇಳಿದ್ರು ಅನ್ನೋದು ಕೂಡ ನಿಮ್ಗೆ ಸ್ವಲ್ಪ ಹೊತ್ತಿನಲ್ಲಿ ಗೊತ್ತಾಗುತ್ತೆ ಇದರಲ್ಲಿ ನೋಡಿ ನಮಗೆ ಹಾಗಿದ್ರೆ ನಿಮಗೆ ಪರಿಚಯನೇ ಇಲ್ವಾ ಅಂತ ನೀವು ಕೇಳ್ಬೋದು ಖಂಡಿತ ಪರಿಚಯ ಇದ್ದಾರೆ ಯಾವಾಗ ಎರಡು ವರ್ಷದಿಂದ ಬಹಳ ಸಹಜವಾಗಿ ಒಂದು ಪ್ರಶ್ನೆ ಬರ್ತದೆ ನೀವು ಯಾಕೆ ವೆರಿಫೈ ಮಾಡಲಿಲ್ಲ ಅಂತೇಳಿ ನಾನು ವೆರಿಫೈ ಮಾಡಿದ್ದು ಏನು ಅಂತ ಮೊದಲು ಅವ್ರು ಕೇಳಿದ್ವಿ ಏನಾದರೂ ಡಾಕ್ಯುಮೆಂಟ್ಸ್ ಇದೆಯಾ ನಿಮ್ಮ ಮಗಳ ಫೋಟೋ ಇದೆಯಾ ಇದು ನನಗೆ ಭೇಟಿಯಾಗಿ ಮೂರ್ನಾಲ್ಕು ತಿಂಗಳ ಮೇಲೆ ನಾನು ನಡ ನೋಡಿ ಅವರು ಮಾತಾಡ್ತಾ ಇರಲಿಲ್ಲ ಅವ್ರ ಮನೆಗೆ ಹೋದಾಗ ಅವ್ರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಇದ್ದ ಅವ್ರ ಹೆಸರಿಯಾದ ಪ್ರಸಾದ ಅಂತ ಇದೆ ಹೆಸರು ಸರಿಯಾಗಿ ಇದನ್ನ ತುಂಬ ಏಜ್ ಆಗಿತ್ತು ಮತ್ತೆ ಬೆಡ್ ರಿಡನ್ ಇದ್ದರು ವಯಸ್ಸಾದ ಅಜ್ಜ ಅಜ್ಜಿ ಪಾಪ ಏನು ತೊಂದರೆ ಆಗ್ತಾ ಇದೆ ಎಲ್ಲವೂ ಕೂಡ ಕೇಳ್ಕೊಂಡೆ ಅವ್ರಿಗೆ ಅವ್ರು ಹೇಳಿದರು ನಿಮ್ಮ ಗಂಡನ ಅಂತ ಕೇಳಿದೆ ಇಲ್ಲ ನಮ್ಮ ಗಂಡ ಅಲ್ಲ ನಾವು ಲಿವಿಂಗ್ ರಿಲೇಷನ್ನಲ್ಲಿದ್ದೀವಿ ರಿಲೇ ಲಿವಿಂಗ್ ರಿಲೇಷನ್ ಅಂತ ಹೇಳಿದರೆ ಈ ಈ ಪ್ರಾಯದ ಅಂದರೆ ಯುವಕರು ಯುವಕ ಯುವತಿಯರು ಲಿವಿಂಗ್ ರಿಲೇಷನ್ ಇರ್ತಾರಲ್ಲ ಆ ಥರ ಅಲ್ಲ ಇವರಿಗೂ ಕೂಡ ನನಗೂ ನೋಡ್ಕೊಳ್ಳೋಕೆ ಯಾರಿಲ್ಲ ನಂತರ ಈ ಈ ವ್ಯಕ್ತಿಗೂ ಕೂಡ ರಾಮ್ ಪ್ರಸಾದ್ ಅಂತೇನೂ ಇರ್ಬೋದು ಅವರು ಹೆಸರು ಮೇ ಬಿ ಪ್ರಸಾದ್ ಅಂತ ಇದೆ ಇವ್ರಿಗೂ ನೋಡಕ್ ಮಕ್ಕಳು ನೋಡ್ಕೊಳ್ತಾ ಇಲ್ಲ ಹಿಂಗಾಗಿ ನಾವು ಒಬ್ಬರು ಒಬ್ಬರಿಗೊಬ್ರು ಆಸರೆಗೋಸ್ಕರ ಇದ್ದೀವಿ ಅಂತ ಹೇಳಿದರು ಹೀಗಾಗಿ ಆಯಿತು ಮಗಳ ಫೋಟೋ ತೋರಿಸಿ ಅಂತೇಳಿ ಕೊಡಲಿಲ್ಲ ಆನಂತರ ಮತ್ತಿನ್ನೊಬ್ಬರು ನಮ್ಮ ಸ್ನೇಹಿತರು ಈ ಯೂಟ್ಯೂಬ್ ಇದರಲ್ಲೇ ಮಾಧ್ಯಮದವರೇ ಒಬ್ಬರು ಹೋದರು ಜಯಂತ್ರು ಕೂಡ ಆ ಟೈಮಿಗೆ ಹೋದರು ಸರ್ ನಾನು ಕೇಳ್ತೀನಿ ಅಂತೇಳಿ ಹೇಳಿದೆ ನೋಡಪ್ಪ ಮತ್ತಿನ್ನೇನಾದರೂ ಬೇರೆ ಅಲಿಗೇಷನ್ಸ್ ಮಾಡಬಾರ್ದು ವಯಸ್ಸಾದವ್ರು ಇರ್ತಾರೆ ಇಲ್ಲ ಸರ್ ನಾನು ನೋಡ್ಕೊಂಡು ಹೋಗ್ತೀನಿ ಮಾತಾಡ್ಕೊಂಡು ಹೋಗ್ತೀನಿ ಅವ್ರೇನು ತೊಂದರೆ ಇಲ್ಲ ಅಂತ ಹೋಗಿ ಕೇಳಿದರು ಒಂದು ಫೋಟೋ ಅವರು ಆವಾಗ ಆ ಫೋಟೋನ ನಾವು ಕ್ರಾಸ್ ಚೆಕ್ ಮಾಡಿದ್ವಿ ಅದು ಏನದು ಪ್ಯಾಕ್ ಚೆಕಿಂಗ್ ನಾನು ಚೆಕ್ ಮಾಡಿದ್ವಿ ಅದು ಸುಳ್ಳು ಅಂತ ಬಂತು ಅವಳು ಕಳಿಸದಂತಹ ಫೋಟೋ ಯಾವುದೋ ಒಂದು ಮಾಡಲ್ ಥರ ಇತ್ತು ಯೆಲೋ ಕಲರ್ ಫೋಟೋ ಕಳಿಸಿದ್ರು ಮಾಡಲ್ ಥರ ಬಂತು ಅದಕ್ಕೆ ನಾನು ಗೊತ್ತಾಯ್ತು ನನಗೆ ಇಂಟ್ರೆಸ್ಟ್ ತೋರಿಸಲಿಲ್ಲ ಅವಾಗ ಮತ್ತೆ ಇವರೇ ಫೋನ್ ಮಾಡಿದರು ಫೋನ್ ಮಾಡಿದಾಗ ಸರ್ ನನಗೆ ಹಿಂಗಾಗಿದೆ ಸ್ವಲ್ಪ ಹೆಲ್ಪ್ ಮಾಡಿ ಏನಾದರೂ ನೀವು ನನಗೆ ಏನಾದರೂ ನನಗೆ ನ್ಯಾಯ ತರ್ಪಿಸ್ಕೊಡಿ ಅಂತ ಪದೇ ಪದೇ ನಾನು ಹೇಳಿದೆ ನೋಡಿ ನೀವು ಕಳಿಸಿರೋ ಫೋಟೋ ಅದು ಸುಳ್ಳಿದೆ ಹ್ಯಾಂಗೆ ನಂಬೋದು ಇಲ್ಲ ಸರ್ ಅದೇ ಥರ ಇದ್ಲು ನನಗೆ ಭಾಳ ಮಾನಸಿಕ ಆಗಿದೆ ಮಗಳ ಬಗ್ಗೆ ಭಾಳ ನನಗೆ ತೊಂದರೆ ಅಂತ ಹೇಳಿದರು ಆಮೇಲೆ ಮತ್ತಿನ್ನೇನು ಮೇ ಬಿ ಮಗಳನ್ನ ಕಳ್ಕೊಂಡಿದ್ದಾಳೆ ಮಗಳು ಕಳ್ಕೊಂಡಿರೋದಕ್ಕೆ ಈ ಥರ ಏನಾದರೂ ಇದು ಮಾಡಿರಬೇಕು ಬಟ್ ನಿಮ್ಮ ಫೋಟೋ ತೋರಿಸ್ಬೇಕಂದ್ರು ಫೋಟೋನು ತೋರಿಸಲಿಲ್ಲ ಏನೂ ತೋರಿಸಲಿಲ್ಲ ಬರ್ತ್ ಸರ್ಟಿಫಿಕೇಟ್ ಆಗಲಿ ಎಲ್ ಸಿ ಆಗಲಿ ಏನೂ ತೋರಿಸಲಿಲ್ಲ ಅವಾಗಿಂಥರ ನಾನು ಕಂಪ್ಲೀಟ್ ಸುಮ್ಮನಾಗಿಬಿಟ್ಟೆ ಏನು ಅದ್ರ ಬಗ್ಗೆ ಇದು ಮಾಡೋದು ಬೇಡ ಇಷ್ಟಾದ ಮೇಲೆ ಈಗ ಅವರು ಹೇಳ್ತಾರಲ್ಲ ಈ ಏನು ಪ್ರಕ್ರಿಯೆ ನಡೀತು ಆವಾಗಲೂ ಕೂಡ ಅವರು ಸರ್ ನಾನು ಹೇಳಿಕೆ ಕೊಡ್ತೀನಿ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ದಕ್ಕೇ ನಾನು ಹೇಳಿದೆ ಸಿಕ್ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಯಾರಾದರೂ ಈ ಇನ್ವೆಸ್ಟಿಗೇಷನ್ ಮಾಡಿದರೆ ಎಸ್ ಐ ಟಿ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ ದಯವಿಟ್ಟು ನಮ್ಮ ಫೋನ್ ಕಾಲ್ಗಳನ್ನು ನೀವು ಚೆಕ್ ಮಾಡಿ ಲಾಸ್ಟ್ ಟೂ ಇಯರ್ಸಿಂದ ನಾವು ಜಾಸ್ತಿ ಕಾಲ್ ಮಾಡಿದ್ದೀವ ಅಥವಾ ಅವರು ಮಾಡಿದಾರಾ ನಾವಂತರೂ ಮಾಡೋಕ್ಕೆ ಯಾಕಂತ ಹೇಳಿದರೆ ಸ್ವಲ್ಪ ಡೌಟ್ ಬಂತು ಯಾಕಂದರೆ ವಿನಾಕಾರಣ ಇನ್ನೇನಾದರೂ ಗೊಂದಲ ಆಗಬಾರ್ದು ಅಂತೇಳಿ ಕಂಟಿನ್ಯೂಸ್ ಆಗಿ ಕಾಲ್ ಮಾಡಿದ್ದಾರೆ ಮಿಸ್ ಕಾಲ್ ಎಷ್ಟಿದೆ ನೋಡಿ ಅವ್ನಿಂತ ರಿಸೀವಿಂಗ್ ಏನು ನಾವು ಎಷ್ಟು ಸಾರಿ ಕಾಲ್ ರಿಸೀವಿಂಗ್ ಮಾಡಿದ್ದೀವಿ ಅದೆಲ್ಲವೂ ಕೂಡ ತನಿಖೆ ಆಗಲಿ ಆಗಬೇಕು ಅಂತ ನಾನು ಬಯಸ್ತೀನಿ ಬಯಲಾಗಬೇಕಲ್ಲ ಸತ್ಯ ಏನಿದೆ ಅಂತೇಳಿ ಬಯಲಾಗಲೇಬೇಕು ಒಂದು ವಯಸ್ಸಾದಂಥ ಹೆಣ್ಮಗಳು ನನಗೆ ನ್ಯಾಯ ಕೊಡಿಸಿ ಅಂಥೇಳಿ ಪದೇ ಪದೇ ಫೋನ್ ಮಾಡಿ ಆ ಮತ್ತು ಇನ್ನೇನು ಮಾಡೋಕ್ಕಾಗತ್ತೆ ನಾವು ಅದಕ್ಕೆ ನಾನು ಹೇಳಿದ್ದು ಅಡ್ವೊಕೇಟ್ ಹತ್ರ ಹೋಗಿ ಕಾನೂನಿನ ಕದ ತಟ್ಟಿ ಅಂತೇಳಿ ಸಜೆಷನ್ ಕೊಟ್ಟಿದ್ದೆ ಅಷ್ಟು ಬಿಟ್ಟು ಬೇರೆ ಏನು ಕೂಡ ಮಾಡಿಲ್ಲ ಈಗ ಈ ಪ್ರಕ್ರಿಯೆ ಎಲ್ಲ ನಡೆದ ಮೇಲೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋದರು ಎಸ್ ಐ ಟಿಗೂ ಕೂಡ ಕಂಪ್ಲೇಂಟ್ ಕೊಟ್ಟರು ಏನೇನು ಪ್ರಕ್ರಿಯೆ ನಡೆದು ಅವಾಗ ಹಂಗಿದ್ರೆ ನಮ್ಗೆ ಭೇಟಿ ಆಗಲಿಲ್ವಾ ಖಂಡಿತ ಯಾವಾಗ ಅಂತ ಹೇಳಿದರೆ ಇಲ್ಲಿ ಮಹೇಶ್ ಶೆಟ್ಟಿ ಅವರು ಮನೆಗೂ ಕೂಡ ಅವರು ಬಂದರು ಇಲ್ಲೇ ಇದ್ರು ಅದನ್ನು ಕೆಲವೊಂದಿಷ್ಟು ಜನ ಮಾಧ್ಯಮದವರು ಕೂಡ ನೋಡಿದ್ದಾರೆ ಯಾದಕ್ಕೆ ಬಂತ ಅಂತ ಹೇಳಿದರೆ ಈ ಅವ್ರದ್ದು ಸಿಕ್ಕಾಪಟ್ಟೆ ವೈರಲ್ ಆಗಕ್ಕೆ ಸ್ಟಾರ್ಟ್ ಮಾಡಿತ್ತು ಸಾಕಷ್ಟು ಜನ ಚರ್ಚೆ ಮಾಡೋಕೆ ಪ್ರಾರಂಭ ಮಾಡಿದರು ಆವಾಗ ಅವ್ರ ಮೇಲೆ ಅವ್ರು ಹೇಳಿದರು ಸಿಕ್ಕ ನಮ್ಮ ಮನೆ ತನಕ ಎಲ್ಲ ರೌಡಿಗಳನ್ನು ಬಿಡ್ತಾ ಇದ್ದಾರೆ ಸರ್ ನನಗೆ ಅಲ್ಲಿ ಆಗಲ್ಲ ನನಗೆ ರಕ್ಷಣೆ ಕೊಡಿ ಹೇಳಿ ರಕ್ಷಣೆ ಕೊಡಿ ಅಂತ ಬಂದರೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಯಾರಿಗೂ ಇಲ್ಲದಿಲ್ಲ ರಕ್ಷಣೆ ಒಂದೇ ಅಲ್ಲ ಅವ್ರದ್ದು ಊಟದ ವ್ಯವಸ್ಥೆ ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡಿದರು ವಯಸ್ಸಾದ ಮಕ್ಕಳಿಲ್ಲ ಏನಿಲ್ಲ ಆ ಟೈಮಿಗೆ ಅವರಿಗೆ ಸಿಕ್ಕಾಪಟ್ಟೆ ಬೈಗಳು ಸ್ಟಾರ್ಟ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ ಈ ಸುವರ್ಣ ಚಾನಲ್ ಪವರ್ ಟಿ ವಿ ಬಿಡ್ತಾ ಇಲ್ಲ ಹೊಲ್ಸ್ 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 ಬೈತಾ ಇದ್ದಾರೆ ಒಬ್ಬ ವಯಸ್ಸಾದಂಥ ಹೆಣ್ಮಕ್ಳಿಗೆ ಅಥವಾ ಅಜ್ಜ ಅಜ್ಜಿ ಯಾರಾದರೂ ಇರಲಿರಿ ಏನಂತ ಬರ್ತದೆ ನನಗೆ ರಕ್ಷಣೆ ಕೊಡಿ ಅಂದಾಗ ಮನೆ ಬಿಟ್ಟು ಹೊರಗಡೆ ಹೋಗು ಅಂತ ಹೇಳಿದ್ರೆ ಯಾರಿಗಾದರೂ ಬರ್ತದ ಒಂದು ಮಾನವೀಯತೆಯಿಂದ ಅವರಿಗೆ ಒಂದು ಆಶ್ರಯ ಕೊಟ್ಟಿದ್ದಿಷ್ಟೆ ಅಡ್ವೊಕೇಟ್ ಮಂಜುನಾಥ್ ಕೂಡ ವಯಸ್ಸಾದಂಥ ಹೆಣ್ಮಗಳಿದ್ದಾರೆ ನಾನು ಫೈಟ್ ಮಾಡ್ತೀನಿ ಸರ್ ಅಂತ ಹೇಳಿ ಪಾಪ ಅವರು ಮುಂದೆ ಬಂದಿದ್ದಾರೆ ಎಲ್ಲರಲ್ಲೂ ಕೂಡ ಒಂದು ಕನ್ಸರ್ನ್ ಇದೆ ಬಿಕಾಸ್ ಆಫ್ ಹರ್ ಏಜ್ ಮತ್ತು ಮಗಳನ್ನು ಕಳ್ಕೊಂಡಿದ್ದೀನಿ ಮಗಳ ಅತ್ಯಾಚಾರ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ಪ್ರತಿಯೊಬ್ಬರು ಕೂಡ ಮಾನವೀಯತೆ ದೃಷ್ಟಿಯಿಂದ ಮಾತ್ರ ಅವ್ರ ಕಡೆ ಬಂದಿತ್ತು ಇಷ್ಟು ಮಾಡಬಾರ್ದ ಆನಂತರ ಒಂದೊಂದು ಹೇಳಿಕೆಗಳು ಬೇರೆ ಬೇರೆ ಚೇಂಜ್ ಆದವು ನಾನು ಸಿ ಬಿ ಐದಲ್ಲಿ ಕೆಲಸ ಮಾಡಿದ್ದಿಲ್ಲ ಅಂತ ಹೇಳಿದರು ಎಲ್ಲವೂ ಸ್ಟಾರ್ಟ್ ಆಯಿತು ಈ ಸುವರ್ಣ ಚಾನಲ್ನಲ್ಲಿ ಕಂಟಿನ್ಯೂಸ್ ಆಗಿ ಟ್ರೋಲ್ ಮಾಡ್ತಾ ಇದ್ದಾರೆ ಕೆಟ್ಟ ಕೆಟ್ಟದಾಗ ಸುದ್ದಿ ಆಗ್ತಾ ಇದ್ದಾರೆ ನನಗೆ ಹೇಳ್ತಾ ಇದ್ದರು ನೀವು ರಿಯಾಕ್ಷನ್ ಕೊಡಿ ರಿಪ್ಲೈ ಕೊಡಿ ನಾನು ಅಂತ ಹೇಳಿದೆ ನಾನು ಅದು ಇದನ್ನಾದ ನಂತರ ಅದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಬಿಟ್ಬಿಟ್ಟಿದ್ದೀನಿ ಬಟ್ ಸೀನಿಯರ್ ಒಬ್ಬ ಅಂತೇಳಿ ನಾನು ಖಂಡಿತ ಅಟೆಂಡ್ ಮಾಡ್ಬೋದು ಅಂತ ಇಷ್ಟು ಹೇಳಿದೆ ಬಟ್ ನಾನು ವೆರಿಫೈ ಮಾಡಿಲ್ಲ ಅಂತ ಹೇಳಿದರೆ ಡಾಕ್ಯುಮೆಂಟ್ಸ್ ಬಗ್ಗೆ ನಾನೇ ಹೇಗೆ ಹೇಳಿ ನಾನು ಯಾರು ಮಾತಾಡೋದಕ್ಕೆ ಸೊ ಅದಕ್ಕೆ ಆಯಿತು ಬಿಡು ಅಂತ ಹೇಳ್ಕೊಂಡು ಕಂಟಿನ್ಯೂಸ್ ಆಗಿ ಟ್ರೋಲ್ ಮಾಡ್ತಾ ಇದ್ದಾರೆ ಬೈತಾ ಇದ್ದಾರೆ ಏನಾದರೂ ಇದನ್ನ ಒಂದು ತೀರ್ಮಾನಕ್ಕೆ ಬರಲೇಬೇಕಿದು ನಿಜನಾ ಸುಳ್ಳ ಇವ್ರು ಹೇಳ್ತಾ ಇದ್ದ ನಿಜಾನಾ ಸುಳ್ಳ ಅಂತ ಹೇಳ್ಕೊಂಡು ಅವರು ಒಂದು ನಾನು ಕರೆದೆ ಅವ್ರಿಗೆ ಕರೆದೆ ಅಮ್ಮ ನಿಜ ಹೇಳಿ ಇದೇ ಮಾತು ಹೇಳ್ತಾ ಇದ್ದೀನಿ ಒಂದೇ ಒಂದು ವರ್ಡ್ ಕೂಡ ಚೇಂಜ್ ಇಲ್ಲ ನಾನು ಮಾತಾಡೋದ್ರಲ್ಲಿ ಅಮ್ಮ ನಿಜ ಹೇಳಿ ನೀವು ದೊಡ್ಡವರು ತಾಯಿ ಸಮ್ಮಾನ ನನ್ನ ನನ್ನನ್ನು ನಿನ್ನ ಮಗನ ಥರ ನೋಡಿ ತಿಳ್ಕೊಳ್ಳಿ ಅನ್ನನ್ನೇ ತಿಳ್ಕೊಂಡಿದ್ದಾಳಲ್ಲ ಅವಳಕ್ಕಿಂತ ಒಂದು ಮೂರ್ನಾಲ್ಕು ವರ್ಷ ಮುಂಚೆ ಹುಟ್ಟುತ್ತವ ನಾನು ನಿನ್ನ ಹಿರಿಯ ಮಗ ಅಂತ ತಿಳ್ಕೊಳ್ಳೋಣ ನನ್ನ ಮುಂದೆ ಸುಳ್ಳು ಹೇಳಬೇಡಿ ಫೋಟೋ ಇದೆಯಾ ಫೋಟೋ ಇದ್ದರೆ ದಯವಿಟ್ಟು ಅದನ್ನು ಮೀಡಿಯಾಗೆ ಬಿಡಬೇಡಿ ತೋರಿಸಿ ವೆರಿಫೈ ಮಾಡೋಣ ಅಂತ ಸುಖ ಸುಮ್ಮನೆ ಬಿಡಬೇಡಿ ಅಂತ ನಾನು ಹೇಳಿದೆ ಏನು ನಿಜ ಇದೆ ಅದನ್ನು ಹೇಳಿ ಅಂತ ಅವಾಗ ಸಗೇನು ಹೇಳಿದರು ಅವರು ಅಳತಾ ಹೇಳಿದರು ಸರ್ ನನ್ನನ್ನು ಹರ್ಷೇಂದ್ರ ಹಾಳು ಮಾಡಿದ್ದಾನೆ ಆಸ್ತಿ ವಿಚಾರಕ್ಕೋಸ್ಕರ ಹರ್ಷೇಂದ್ರ ಪೂರ್ತಿ ನನ್ನ ಬೆತ್ತಲೆ ಮಾಡಿ ನನ್ನ ಉಪಯೋಗಿಸ್ಕೊಂಡು ಹೊಡೆದು ನನ್ನ ದೇಹದ ಮೇಲೆ ಒಂದೇ ಒಂದು ಬಟ್ಟೆ ಇಲ್ದಂಗೆ ಹೊಡೆದು ಬಿತ್ ಹಾಕಿದ್ರು ಸರ್ ನಾನು ತಪ್ಪಿಸ್ಕೊಂಡು ಯಾರೋ ಒಬ್ಬ ಪುಣ್ಯಾತ್ಮ ನನ್ನ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದರು ಅಡ್ಮಿಟ್ ಆದಾಗ ನಾನು ಅಗಡಿ ಆಸ್ಪತ್ರೆ ವಿಲ್ಸನ್ ಗಾರ್ಡ್ನಲ್ಲಿ ಅಡ್ಮಿಟ್ ಆಗಿದ್ದೆ ಜೀವ ಉಳಿಸ್ಕೊಂಡು ಓಡ್ ಬಂದಿದ್ದೀನಿ ಸರ್ ನಾನು ಅಂತ ಹೇಳಿ ಅಳತಾ ಬಿಕ್ಕಿ ಬಿಕ್ಕಿ ಅಳ್ತಾ ಹೇಳಿದರು ಇದನ್ನ ನಂಬಬಹುದಾ ಇಂಥ ಸ್ಟೋರಿ ಭಾಳ ಹೇಳಿದ್ದೀರ ಅಮ್ಮ ಎದುರುಗಡೆ ಮಂಜುನಾಥ ಸ್ವಾಮಿ ಮಹೇಶ್ ಶೆಟ್ಟರ್ ಇದರಲ್ಲಿ ಇದೆ ಮಂಜುನಾಥ ಸ್ವಾಮಿ ಇದನ್ನು ಮತ್ತೆ ಚಾಮುಂಡೇಶ್ವರಿ ಇದು ಒಂದು ವಿಗ್ರಹ ಇದೆ ಅದನ್ನು ಹೇಳಿ ಅದನ್ನು ತೋರಿಸಿ ಹೇಳಿದ್ಲು ಚಾಮುಂಡೇಶ್ವರಿ ಆಣೆಗೂ ನಿಜ ಮಂಜುನಾಥ ಸ್ವಾಮಿ ಆಣೆಗೂ ನಿಜ ನಾನು ಇಲ್ಲಿ ಮಾನ ಮರ್ಯಾದೆ ನನ್ನ ಹಾಳು ಮಾಡಿದ್ದಾರೆ ಕೆಡಿಸಿದ್ದಾರೆ ಸರ್ ಅದು ನಿಜ ಟಿ ವಿನಲ್ಲಿ ನಾನು ಹೆಂಗೆ ಹೇಳ್ಕೊಳ್ಳಿ ಸರ್ ಇದನ್ನ ನಾನು ಬೆತ್ತಲೆ ಹಾಕಿ ಬಿದ್ದಿದ್ದೆ ಅಂತ ನಾನು ಹೆಂಗೆ ಹೇಳ್ಕೊಳ್ಳಿ ಸರ್ ಇದನ್ನೆಲ್ಲ ನನ್ನ ಕಡೆ ಆಗ್ತಾ ಇಲ್ಲ ಆನಂತರ ಈ ಈ ತ ಈ ಮಾತು ಯಾರೇ ಕೇಳಿದರೂ ಕೂಡ ಏ ನಿನ್ನ ಸುಳ್ಳು ಹೇಳ್ತಾ ಇದ್ದೆ ಹೊರಗಡೆ ಹೋಗು ಅಂತ ಹೇಳಿದ್ರೆ ಹೆಂಗೆ ಯಾವ ಧೈರ್ಯದ ಮೇಲೆ ಕಳಿಸೋಣ ಆಮೇಲೆ ಅವ್ರಿಗೆ ಜಾಸ್ತಿನೂ ಕೂಡ ನಾವು ಮಾತಾಡೋಂಗಿಲ್ಲ ಮನೆಯಲ್ಲಿ ವಯಸ್ಸಾದಂತಹ ಅಜ್ಜ ಅಜ್ಜಿ ಅವ್ರನ್ನ ನೋಡಿದ್ದವ್ರಿಗೆ ಗೊತ್ತಾಗುತ್ತೆ ಜ ಮಕ್ಕಳು ಥರ ಆಡ್ತಾರೆ ಅವರು ಜಾಸ್ತಿ ಕೇಳಿದರೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ನನಗೆ ಯಾಕೆ ಕೇಳ್ತೀರಾ ಅಂತ ಕೇಳ್ತಾರೆ ಬೈತಾರೆ ಅದನ್ನೆಲ್ಲ ನಾವು ಬೈಸ್ಕೊಂಡಿದ್ದೀವಿ ಅವ್ರ ಕಡೆಯಿಂದ ಸುಮಾರು ಜನ ಕಲಿಸ್ಬೋದು ಏಯ್ ಇದು ಹುಚ್ಚಿ ಹಿಡಿದಿದೆ ನಾನು ಹಂಗನ್ನಲ್ಲ ಬೈಯಲ್ಲ ಅವ್ರಿಗೆ ಟೀಕೆ ಮಾಡಲ್ಲ ದಯವಿಟ್ಟು ಯಾರು ಟೀಕೆ ಮಾಡಬೇಡಿ ಪ್ರತಿ ಸರಿ ಅವ್ರು ಹಂಗೆ ಹೇಳ್ತಾರೆ ಏನಾದರೂ ಜಾಸ್ತಿ ಕೇಳಿದರೆ ಸರ್ಟಿಫಿಕೇಟ್ ತೊಂಬನ್ನಿ ನಿಮ್ಮ ಮಗಳದು ಎಲ್ ಸಿ ಯಾವ ಸ್ಕೂಲಲ್ಲಿ ಹೋದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೀವು ಯಾರು ಕೇಳಕ್ಕೆ ನನ್ನ ಮಗಳ ಬಗ್ಗೆ ಕೇಳಕ್ಕೆ ಅಂತೇಳಿ ಅಂತ ಪರಿಸ್ಥಿತಿಯಲ್ಲಿ ಹೊರಗಡೆ ಕಾಯ್ತಾ ಇದ್ದಾರೆ ಅವ್ರನ್ನ ಈ ನಕಲಿ ದೇವಮಾನವನ್ನು ಗ್ಯಾಂಗ್ ಕಾಯ್ತಾ ಇದೆ ಇವರು ನಾನು ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಮನೆ ಕಡೆ ನಿನ್ನೆ ಹತ್ತು ಜನ ರೌಡಿಗಳು ಬಂದಿದ್ರು ಸರ್ ಮನೆ ಅಕ್ಕಪಕ್ಕದವ್ರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ರೌಡಿಗಳನ್ನು ಬಿಟ್ಟಿದ್ದಾರೆ ಅಂತ ಪರಿಸ್ಥಿತಿಯಲ್ಲಿ ಅವ್ರನ್ನ ಹೆಂಗೆ ಹೊರಗಡೆ ಕಳಿಸ್ಬೇಕು ಯಾರಾದರೂ ಉತ್ತರ ಕೊಡಿ ಅದಕ್ಕೆ ಇರೋ ಇರುವಷ್ಟು ದಿನ ಇರಲಿ ಅಂತ ಹೇಳ್ಕೊಂಡು ಮತ್ತೆ ಅವ್ರು ಫೋಟೋ ರಿಲೀಸ್ ಮಾಡಿದ್ರು ಫೋಟೋ ರಿಲೀಸ್ ಮಾಡಕ್ಕೆ ನಾವಾಗ್ಲಿ ಅಡ್ವೊಕೇಟ್ ಆಗಲಿ ಸಜೆಸ್ಟ್ ಮಾಡಿಲ್ಲ ಅವ್ರು ರಿಲೀಸ್ ಮಾಡ್ತೀವಿ ಅಂದಿದ್ದಕ್ಕೆ ಮಂಜುನಾಥ್ ಅವರು ಆಯ್ತಪ್ಪ ನೀವೇ ತೋರ್ಸ್ರಿ ನಾವು ಯಾಕೆ ರಿಲೀಸ್ ಮಾಡೋಣ ಆಮೇಲೆ ಮತ್ತೆ ಅದಕ್ಕಿನ್ನೇನೇನು ಸ್ಟಾರ್ಟ್ ಆಯ್ತು ಹಿಂಗಾಗಿ ನಾವು ಸೈಲೆಂಟ್ ಆಗಿಬಿಡ್ತೀವಿ ಆದರೆ ನನಗನ್ನಿಸ್ತಾ ಇತ್ತು ಇದಕ್ಕೊಂದು ಎಂಡ್ ಆಗಬೇಕು ಅಂತ ಹೇಳಿ ಎಂಡ್ ಇವತ್ತು ಆಗಿದೆ ಮೇ ಬಿ ಆಗಿದೆ ಯಾಕೆ ಎಂಡ್ ಆಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಹೊತ್ತಿನ ಹಿಂದೆನೆ ಒಬ್ಬರಿಗೆ ಮಾತಾಡಿ ಅವರು ಹೇಳಿದ್ದಾರೆ ಸುವರ್ಣ ಚಾನೆಲ್ನವರು ರೌಡಿಗಳನ್ನು ಬಿಟ್ಟು ನನ್ನನ್ನು ಬಲವಂತವಾಗಿ ಕಾರ್ನಲ್ಲಿ ಕೂಡ ಕೂಡಿಸಿ ದೂರಾಗಿ ಕರ್ಕೊಂಡು ಹೋಗಿ ಇಂತಿಂತವ್ರು ನಿನಗೆ ತಲೆ ತುಂಬಿದ್ರು ಅಂತ ಹೇಳಲೇಬೇಕು ಅಂತ ಹೇಳಿದ್ದಕ್ಕೆ ನಾನು ಹೇಳಿದ್ದೀನಿ ಅನ್ನೋ ಮಾತನ್ನು ಅವರು ಆಡಿದ್ದಾರೆ ಅದಕ್ಕೆ ಅವರು ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡಿದ್ದಾರೆ ಮೇ ಬಿ ಅದು ಬಿಡ್ತಾ ಇದ್ದಾರೆ ಅವರೇ ಯಾರು ಸುಜಾತ ಭಟ್ ಅವರೇ ಕಾಲ್ ಮಾಡಿ ಹೇಳಿದ್ದು ನನಗೆ ಹಿಂಗೆ ಹೆದರಿಕೆ ಹಾಕ್ತಾ ಇಲ್ಲ ಆಮೇಲೆ ಇವರು ಕೂಡ ಕಾಲ್ ಮಾಡಿದ್ದಾರೆ ಇವರು ಮಿಸ್ ಕಾಲ್ ಬಂದಮೇಲೆ ಅವರು ಕೂಡ ಕಾಲ್ ಮಾಡಿದ್ದಾರೆ ಏನಾಯಿತು ಅಂತ ಹೇಳಕ್ಕೆ ಅವ್ರಿಗೂ ಕೂಡ ಗೊತ್ತಿಲ್ಲ ಮೇ ಬಿ ಅವರು ಮಾಡಿರ್ಬೋದು ಅವರು ಮತ್ತು ಅವ್ರ ಇನ್ನೊಬ್ರು ಇದ್ರು ಅವ್ರಿಗೆ ಇಮಿಡಿ ಯಾಕಂದರೆ ಅಭಿ ಅಂದರೆ ಭಾಳ ಪ್ರೀತಿ ಅವ್ರಿಗೆ ಅಭಿಗೆ ನಮ್ಮ ಜೊತೆಗಿರೋರುಂಥ ಎಲ್ಲರಿಗೂ ಕೂಡ ಆಗಲಿ ಅಭಿ ಆಗಲಿ ಚಿಕ್ಕ ಚಿಕ್ಕ ಹುಡುಗರು ಎಲ್ಲರಿಗೂ ಪ್ರೀತಿ ಅಭಿ ಅಂತ ಹೇಳಿದರೆ ಪ್ರೀತಿ ಅಭಿ ಅಭಿ ಅಂತ ಹೇಳ್ಕೊಂಡು ಪಾಪ ಭಯದಲ್ಲಿ ಮಾತಾಡಿದ್ದಾರೆ ಅದನ್ನು ಕೂಡ ರಿಲೀಸ್ ಮಾಡ್ತಾರೆ ನನಗೆ ಹೆದರಿಕೆ ಹಾಕಿದರು ಹೇಳಿ ಹೆದರಿಕೆ ಹಾಗೆ ಈ ಸುವರ್ಣ ಚಾನಲ್ ಏನರಿದ್ದಾರದ್ದು ಯಾಕೆ ಯಾವ ಹಿಂದೆ ಬಿದ್ದಿದ್ದೀರಿ ಅದರಲ್ಲಿ ಈಗ ನೆಕ್ಸ್ಟ್ ಏನು ನನ್ನ ನಾನು ಈಗ ಏನು ಮಾಡಬೇಕು ಅಂದಿದ್ರೆ ಮುಂದೆ ಏನಾಗುವ ಯಾಕಂತ ಹೇಳಿದರೆ ಅವರು ಹೇಳಿದಾರಲ್ಲ ಎಲ್ಲ ಕಡೆ ಪ್ರಚಾರ ಆಗಿದೆ ಇದನ್ನಾಗಿದೆ ಆಮೇಲೆ ಇರೊಬ್ರು ಕೂತ್ಕೊಂಡ್ಬಿಟ್ಟು ಸುವರ್ಣ ಪವರ್ ಟಿವಿನವರು ದೇವಸ್ಥಾನಕ್ಕೆ ಪ್ರಚಾರ ಮಾಡಿದ್ರು ಹಾಗೆ ಹಿಂಗೆ ಅಂತೇಳಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದರೆ ಅವ್ರು ಹೇಳಿದ್ದಾರೆ ನನಗೆ ಹೆದರ್ಸಿದ್ದಾರೆ ಅಂತೇಳಿ ದಯವಿಟ್ಟು ಅದು ತನಿಖೆ ಹಾಕಬೇಕು ಅದಕ್ಕಿಂತ ಮುಂಚೆ ನಮ್ಮ ತನಿಖೆ ಆಗಬೇಕು ನಮ್ಮ ಬಗ್ಗೆ ಏನಾದರೂ ಅವ್ರಿಗೆ ಹೇಳಿಕೊಟ್ಟಿದ್ದೀವಾ ಹಿಂಗೆ ಹೇಳಮ್ಮ ಅಂತ ಹೇಳಿ ಹೇಳಿಕೊಟ್ಟಿದ್ದೀವಾ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡು ಅಂತ ಹೇಳಿಕೊಟ್ಟಿದೀವಾ ಅಥವಾ ಅನನ್ಯ ಭಟ್ ಬಗ್ಗೆ ಏನಾದರೂ ಹಿಂಗೆ ನೀನು ಮಾಡು ಅಂತ ಹೇಳಿಕೊಟ್ಟಿದ್ದೀವ ದಯವಿಟ್ಟು ಅವರದು ನ್ಯಾರ್ಕೋ ಅನಾಲಿಸ್ ಒಂದು ವೇಳೆ ಯಾಕಂದರೆ ಏಜ್ ಆಗಿದೆ ಏಜ್ ಆದರೂ ನ್ಯಾರಕೋ ಅನಾಲಿಸ್ ಮಾಡೋದು ಭಾಳ ಕಷ್ಟ ಒಂದು ವೇಳೆ ಸಾಧ್ಯ ಇತ್ತಂತ ಅಂತ ಹೇಳಿದ್ರೆ ದಯವಿಟ್ಟು ನ್ಯಾರ್ಕೋ ಅನಾಲಿಸ್ ಮಾಡಿ ಅಥವಾ ಎಸ್ ಐ ಟಿ ಕಚೇರಿಯಲ್ಲಿ ನಮ್ಮನ್ನು ಮತ್ತು ಆ ಹಿರಿಯ ಮಹಿಳೆಯವರ ಮಹಿಳೆಯರನ್ನು ಸುಜಾತ ಭಟ್ ಅವ್ರನ್ನ ಮುಖಾಮುಖಿ ಕೂಡಿಸ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಳ್ಳಿ ಪ್ರತಿಯೊಂದನ್ನು ಕೂಡ ತನಿಖೆ ಮೂಲಕನೇ ಬಹಿರಂಗಪಡಿಸಲಿ ಟ್ರಯಲ್ ಬೇಡ ಆಗಲಿ ಆನಂತರ ಇದೇ ಸುವರ್ಣ ವಿಡಿಯೋದಲ್ಲಿ ಪದೇ ಪದೇ ಹೇಳಿದ್ದಾರೆ ನನ್ನ ಆಸ್ತಿ ಅವ್ರಿಗೆ ಹೆಂಗೆ ಹೋಯಿತು ಇಲ್ಲಿ ಯಾರಿಗೆ ಹೋಯ್ತು ಯಾಕೆ ಹೋಯಿತು ಇವರ ಅನುಮತಿ ಇಲ್ಲದೆ ಅವ್ರಿಗೆ ಆಸ್ತಿ ಹೆಂಗೆ ಟ್ರಾನ್ಸ್ಫರ್ ಆಯಿತು ಯಾರು ಹೆದರಿಕೆ ಕೊಟ್ಟಂಥವ್ರು ಅದು ಕೂಡ ತನಿಖೆ ಆಗಬೇಕು ಬಹಿರಂಗ ಆಗಲೇಬೇಕು ನಾವು ಯಾಕೆ ಸುಮ್ಮನೆ ಇದ್ವಿ ಅಂತ ಹೇಳಿದ್ರೆ ಮಾತಾಡಲಿ ಮಾತಾಡ್ಲಿ ಮಾತಾಡಲಿ ಇವರು ಮಾತಾಡಲಿ ಸುಮ್ಮನೆ ಇದ್ವಿ ನಾವು ಈಗ ಅದು ಹೊರಗಡೆ ಬ ಸತ್ಯ ಹೊರಗಡೆ ಬರುವಂತ ಕಾಲ ಬಂದಿದೆ ಬೇಕಲ್ಲ ಇವ್ರದ್ದು ಸಹಿ ಇಲ್ದೇನೆ ಪರಿಕದಲ್ಲಿರುವಂತಹ ಇವರ ಪಿತ್ರಾರ್ಜಿತ ಆಸ್ತಿ ಇದೇ ವೀರೇಂದ್ರ ಜೈನ್ ಹೆಸರಿನಲ್ಲಿದೆ ಅಂದರೆ ಇವರು ಅಲ್ಲಿ ಒಂದೇನೋ ದೊಡ್ಡದು ರಿಸಾರ್ಟ್ ಮಾಡ್ಕೊಂಡಿದ್ದಾರೆ ನಮ್ಮ ರಿಸಾರ್ಟ್ ಕೂಡ ಈ ರಿಸಾರ್ಟ್ ಹೆಂಗೆ ಬಂತು ಅಂತ ಹುಡುಕ್ರಿ ಮತ್ತ ರಿಸಾರ್ಟ್ ಆಗಿದೆ ಆನಂತರ ಇವರು ಟ್ರ್ಯಾಕ್ ಏನಾದರೂ ಇರಲಿ ಹಿಂದಿ ಇವ್ರು ಎಲ್ಲಾದರೂ ಕೆಲಸ ಮಾಡಿರಲಿ ಅನನ್ಯ ಬಗ್ಗೆ ಏನಾದರೂ ಇರಲಿ ಎಲ್ಲಾದರೂ ಕಲ್ತಿರಲಿ ಇವರ ಮೇಲೆ ಅತ್ಯಾಚಾರ ಆಗಿದೆಯಾ ಇಲ್ಲ ಕನ್ಫರ್ಮ್ ಮಾಡ್ಕೊಳ್ಳಿ ಮತ್ತೆ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಯಾವುದೇ ಒಂದು ಹೆಣ್ಣುಮಗಳು ತನ್ನ ಮೇಲೆ ಆದಂತಹ ಅವಮಾನವನ್ನು ಅತ್ಯಾಚಾರ ಅನ್ನೋದೊಂದು ಭೀಕರವಾದಂತಹ ಅಪಮಾನ ಹೆಣ್ಣಿಗೆ ಅಂತ ತಿಳ್ಕೊಳ್ತಾರೆ ನಿಜವಾಗಲೂ ಹೆಣ್ಣಿಗೆ ಅಪಮಾನ ಅಲ್ಲ ಮಾಡಿದವನಿಗೆ ಅಪಮಾನ ಅದು ಮಾಡಿದ್ದು ನಿಜನ ಇಲ್ಲ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು ಇದುವರೆಗೂ ಕೂಡ ಈ ಸುಜಾತ ಭಟ್ ಅವರು ದೂರನ್ನು ಕೊಟ್ಟಿದ್ದು ಇಬ್ಬರ ಮೇಲೆ ಈ ಧರ್ಮಾಧಿಕಾರಿ ಮತ್ತು ಅವರ ತಮ್ಮ ಹರ್ಷೇಂದ್ರ ಜೈನ್ ಮೇಲೆ ಅವರಿಬ್ಬರನ್ನು ಕರೆಸೇ ಇಲ್ಲ ಈಗ ಬರೀ ನಮಗೆ ಅರ್ಧ ಸತ್ಯ ಹೇಳಿದ್ರೆ ಇನ್ನೂ ಅರ್ಧ ಸತ್ಯ ಗೊತ್ತಾಗಬೇಕು ಅಂತ ಹೇಳಿದ್ರೆ ಆರೋಪಿತ ಸ್ಥಾನದಲ್ಲಿರೋ ಅವ್ರು ಯಾರು ಆರೋಪಿತರ ಅಂತ ಹೇಳ್ತಾ ಇದ್ದಾರೆ ಅವ್ರನ್ನ ಕರಿಬೇಕು ಮೊದಲು ಇದುವರೆಗೂ ಅವ್ರನ್ನ ಕರೆದಿಲ್ಲ ಅವ್ರ ಜೊತೆಗೆ ಈ ವಿಷಯದ ಬಗ್ಗೆ ಯಾವುದೇ ಟಿವಿ ಚಾನಲ್ ಮಾತಾಡ್ಲಿಲ್ಲ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅವ್ರು ಮಾತಾಡ್ಲಿಲ್ಲ ಯಾರು ಮಾತಾಡ್ಲಿಲ್ಲ ಯಾರು ಮಾತಾಡಲಿಲ್ಲ ಬರೀ ಈ ಅರವತ್ತು ವಯಸ್ಸು ದಾಟಿದಂತಹ ಅಜ್ಜಿ ಹಿಂದೆ ಎಲ್ಲರೂ ಬಿದ್ದು ಬಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ ಟಿವಿ ಚಾನೆಲ್ ಒಂದೇ ಹೆದರ್ಸ್ತಾ ಇದಾರೆ ಆರೋಪಿತ ಸ್ಥಾನದವರು ಇದುವರೆಗೂ ಯಾರು ಕೇಳಿಲ್ಲ ಪೊಲೀಸ್ ಸ್ಟೇಷನ್ಗೂ ಎಸ್ ಐ ಟಿ ಅವರು ಕರೆಸಲಿಲ್ಲ ಸತ್ಯ ಹೆಂಗ ಗೊತ್ತಾಗಬೇಕು ಸ್ವಾಮಿ ನಮ್ಮ ಬಗ್ಗೆ ಹೇಳ್ತಿರಲಿಲ್ಲ ನಾವು ಕತೆ ಕಟ್ಟಿದ್ವಿ ಬುರುಡೆ ಗ್ಯಾಂಗ್ ಲೋಫರ್ ಅಜಿತ್ ಜೈನ್ ನಿನ್ಗೆ ಅಪ್ಪ ಅಮ್ಮ ಇದಾರೆ ನೋಡ್ಕೊ ನೀನು ಆ ಇನ್ನೊಂದು ಹೆಣ್ಮಕ್ಳು ಹೇಳ್ತಾ ಇದು ಕೇಳ್ತಾ ಇದಾರೆ ಅವ್ರಿಗಾದ್ರೂ ಅಪ್ಪ ಅಮ್ಮ ಇದಾರೋ ಅಜ್ಜ ಅಜ್ಜಿ ಇದಾರೋ ಇಲ್ಲ ಅಂತ ಗೊತ್ತಿಲ್ಲ ಕೆಟ್ಟ ಕೆಟ್ಟದಾಗ ಟ್ರೋಲ್ ಮಾಡ್ಕೊಂಡು ಬಂದ್ರಿ ಅವ್ರು ಹೇಳ್ತಾ ಇದಾರಲ್ಲ ಇಷ್ಟೊಂದು ಅಪಮಾನ ಆಗ್ತಾ ಇದ್ದೀರಿ ಅಪಪ್ರಚಾರ ನನ್ಗೆ ಗೊತ್ತಿದ್ದಲ್ಲ ಹೌದ್ರಿ ಕಂಟಿನ್ಯೂಸ್ ಆಗಿ ಟ್ರೋಲ್ ಮಾಡ್ತೀರಾ ಕಂಟಿನ್ಯೂಸ್ ಆಗಿ ಬೈತೀರಾ ಕ್ಯಾರೆಕ್ಟರ್ಸ್ ಅಂತೀರ ಹೊಸ ಹೊಸ ಬೈತೀರಾ ಅವ್ರಿಗೆ ಮತ್ತೆ ಮಾನಸಿಕವಾಗಿ ಇನ್ನೇನ್ ಮಾಡ್ತಾರೆ ನೂರಕ್ಕ ನೂರು ನಿಜ ನಾನು ಹೇಳಕ್ ಬರಲ್ಲ ಅತ್ಯಾಚಾರ ಆಯ್ತು ಹಿಂಗಾಯ್ತು ಅದ್ರ ಅವರು ಪಾಪ ಮುಜುಗರಕ್ಕೆ ಒಳಗಾಗಿದ್ದಾರೆ ಹೇಳ್ಕೊಳ್ಳೋಕೆ ಅವ್ರಿಗೆ ಭಯ ಬರ್ತಾ ಇಲ್ಲ ಒಂದು ಆಸ್ತಿನೂ ಹೋಯಿತು ಮಾನ ಮರ್ಯಾದೆನೂ ಹೋಯ್ತು ಹೊಡೆದು ಹಾಕಿದ್ರು ನಾನು ಮಾತು ಯಾರು ಕೇಳೋಕೆ ರೆಡಿ ಇಲ್ಲ ಅಂದಿದ್ದಕ್ಕೆ ಸೌಜನ್ಯ ಹೋರಾಟ ಮತ್ತೆ ಪ್ರಾರಂಭ ಆದಾಗ ಧೈರ್ಯ ತಗೊಂಡು ಬಂದಿದ್ದಾರೆ ಈ ಮಾತನ್ನು ಕೂಡ ಅನೇಕ ಸಾರಿ ಹೇಳಿದ್ದಾರೆ ಇದನ್ನೆಲ್ಲ ನಾನು ಹೌದು ಅವರು ಕರೆಕ್ಟ್ ಅಂತ ನಂಬರಿ ಅಂತ ನಾನು ಹೇಳ್ತಾ ಇಲ್ಲ ನಂಬುವಂಥ ಪರಿಸ್ಥಿತಿಯಲ್ಲಿ ನಾವೂ ಇಲ್ಲ ನೀವು ಇಲ್ಲ ಯಾರು ಇಲ್ಲ ಆದರೆ ಅವರಿರುವಂಥ ಸಿಚುವೇಶನ್ ಕೂಡ ನಾವು ಅರ್ಥ ಮಾಡಿಕೊಡ್ತೀವಿ ವಯಸ್ಸಾದಂಥವ್ರು ಯಾವ್ಯಾವ ಟೈಪ್ ನಮ್ಮ ಮನೆಯಲ್ಲೇ ನಮ್ಮ ಮನೆಯಲ್ಲೇ ನನಗೆ ಬೇಜಾರಾಗ್ತಿತ್ತು ಆಮೇಲೆ ನಾವು ಇದನ್ನು ಮಾಡ್ತಾ ಇದ್ವಿ ನೋಡಿ ಈ ಎಕ್ಸ್ಪೀರಿಯೆನ್ಸ್ ಎಲ್ರಿಗೂ ಆಗಿರ್ತದೆ ಅಜ್ಜ ಅಜ್ಜಿ ಇದ್ದಂಥವರು ತಂದೆ ತಾಯಿ ವಯಸ್ಸಾದ ಮೇಲೆ ಯಾಕೆ ಮಗು ಇಂಥ ಬಿಹೇವ್ ಮಾಡ್ತಾರೆ ನಾವು ಸಮಾಧಾನದಿಂದ ಇರಬೇಕು ನನಗೂ ಇವತ್ತಿಗೂ ಕೂಡ ಒಂದು ದುಃಖ ಕಾಡ್ತದೆ ಅಪ್ಪ ಇದ್ದಾಗ ಒಂದು ಸರಿ ನಾನು ಸಿಟ್ಟಲ್ಲಿ ಮಾತಾಡಿಬಿಟ್ಟೆ ಅಂತೇಳಿ ಹಂಗೆ ಆಗ್ತದೆ ಅವ್ರ ಮೇಲೆ ಒಂದು ಮಾನವೀಯತೆ ಕಾಳಜಿ ಇಟ್ಕೊಂಡು ಹೆಲ್ಪ್ ಮಾಡಿದ್ದು ಎಲ್ಲರೂ ಕೂಡ ಇವತ್ತಿಗೂ ಕೂಡ ನಾನು ಅವರಿಗೆ ಬೈಯೋದಿಲ್ಲ ಟೀಕೆ ಮಾಡುವುದಿಲ್ಲ ಯಾರು ಟೀಕೆ ಮಾಡಬೇಡಿ ನಮ್ಮ ಮನೆಯಲ್ಲಿರುವಂಥ ಅಜ್ಜ ಅಜ್ಜಿ ಅಂತ ತಿಳ್ಕೊಂಡು ಸುಮ್ಮನೆ ಆಗಬೇಡಿ ಸತ್ಯ ಹೊರಗಡೆ ಬಂದೇ ಬರ್ತದೆ ಯಾಕಂತ ಹೇಳಿದರೆ ಯಾಕೆ ಬಂದೇ ಬರುತ್ತೆ ಅಂತ ಹೇಳಿದರೆ ನಾನು ಕ್ರಾಸ್ ವೇರಿಫೈ ಯಾಕೆ ಡಿಫೆಂಡ್ ಮಾಡ್ಕೊತೀನಿ ಅಂತ ಹೇಳಿದರೆ ಕ್ರಾಸ್ ವೆರಿಫೈ ಮಾಡ್ಬೇಕಾದ್ರೆ ಎರಡು ವಿಷಯ ನನಗೆ ಗೊತ್ತಾಗಿತ್ತು ಏನು ಅಂತ ಹೇಳಿದರೆ ಇವರು ಇಲ್ಲೇ ಪರಿಕದವರು ಉಡುಪಿ ಹತ್ತಿರ ಪರಿಕದವರು ಅದು ನನಗೆ ಹೇಳಿದರು ಅದು ಕನ್ಫರ್ಮ್ ಮಾಡಿದರು ಇವರ ತಂದೆ ಗುರುರಾಜ್ ಉಪಾಧ್ಯಾಯ ಅಂತ ಹೇಳಿ ದೊಡ್ಡ ಹೆಸರಿದೆ ಗೌರವಿತ ಹೆಸರಿದೆ ಅವರದ್ದು ಆಸ್ತಿ ಇತ್ತು ಆ ನಂತರ ಆಸ್ತಿ ಇದೇ ಧರ್ಮಸ್ಥಳದ ನಕಲಿ ದೇವಮಾನವನಿಗೆ ಟ್ರಾನ್ಸ್ಫರ್ ಆಗಿದೆ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಇವರ ಅನುಮತಿ ಇಲ್ಲದನೆ ಟ್ರಾನ್ಸ್ಫರ್ ಆಯಿತು ಯಾವಾಗ ಇದು ವಿಷಯ ಗೊತ್ತಾಯಿತು ಅವಾಗ ಹೌದು ದೇರ್ ಇಸ್ ಸಮಥಿಂಗ್ ಅದನ್ನು ಇನ್ವೆಸ್ಟಿಗೇಷನ್ ಮಾಡೋದು ನಾನಲ್ಲ ಸೌಜನ್ಯ ಹೋರಾಟಗಾರರಾಗಲಿ ಜಯಂತ್ ಶೆಟ್ಟಿ ಅವರಾಗಲಿ ಮಂಜುನಾಥ್ ಅಡ್ವೊಕೇಟ್ ಆಗಲಿ ಮಹೇಶ್ ಶೆಟ್ಟಿ ಆಗಲಿ ಅಲ್ಲ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಅಂತ ಇದೆ ಅದಕ್ಕೆ ಪೊಲೀಸ್ ಇರ್ಬೋದು ಎಸ್ ಐ ಟಿ ಇರ್ಬೋದು ಯಾರಾದರೂ ಇರ್ಬೋದು ಅವರು ಇನ್ವೆಸ್ಟಿಗೇಟ್ ಮಾಡಿ ಮೊದಲು ಹ್ಯಾಂಗ್ ಟ್ರಾನ್ಸ್ಫರ್ ಆಯಿತು ಅದನ್ನು ಇಡೀ ಆಸ್ತಿ ಪೂರ್ತಿ ಇಡೀ ಗಂಟು ಹೋಗಿಬಿಟ್ಟಿದೆ ಹ್ಯಾಂಗ್ ಹೋಯ್ತು ಹಾಂ ಇವರ ಭಾವ ಇವರ ಸಂಬಂಧಿಕರು ಅವ್ರ ಬಗ್ಗೆ ನನಗೆ ಗೊತ್ತಿಲ್ಲ ನಾನು ಮಾತಾಡಬಾರ್ದು ಅದು ಅವರು ಇಂಟರ್ನಲ್ ಮ್ಯಾಟ್ರ್ ಫ್ಯಾಮಿಲಿ ಮ್ಯಾಟ್ರ್ ನಾನು ಮಾತಾಡಕ್ಕೆ ಹೋಗಲ್ಲ ಬಟ್ ಏನಾಯ್ತು ಕೂಡ ಇವರಿಗೆ ಒಂದು ಇದೆ ನನ್ನ ಅಪ್ಪ ನನ್ನ ಅಜ್ಜಂದಿರ ಆಸ್ತಿ ನನ್ನ ಕೇಳದೆ ನನ್ನ ಸಹಿ ಇಲ್ಲದೆ ಇವರು ಮಾಡಿಸ್ಕೊಂಡಿದ್ದಾರೆ ಹೆಂಗೆ ಮಾಡಿಸ್ಕೊಂಡ್ರು ಪ್ರತಿ ಸಾರಿನೂ ಕೂಡ ದೆಹಲಿಗೆ ಹೋಗ್ಬೇಕಾದ್ರೂ ಕೂಡ ನಡು ರಸ್ತೆಯಲ್ಲಿ ನಿಂತ್ಕೊಂಡು ಹತ್ತಿದ್ದಾರೆ ನ್ಯಾಯ ಸಿಗಬೇಕು ಸರ್ ಸೌಜನ್ಯಳಿಂದ ನಾನು ದೆಹಲಿಗೆ ಬರುವ ನನ್ನ ಧ್ವನಿ ಹೇಳುವ ಇಲ್ಲಿ ನ್ಯಾಯಾಲಯದಲ್ಲಿ ಹೇಳುವಂಗಾಯ್ತು ಇಲ್ಲಿಗೆ ಬರುವಂಗಾಯ್ತು ಪ್ರತಿ ಶಬ್ದದಲ್ಲಿ ಅವ್ರ ಅವ್ರದ್ದು ಒಂದು ನೋ ಇದೆ ನೀವು ಟೀಕೆ ಮಾಡಿ ನಾನು ಮಾತ್ರ ಸುಜಾತ ಭಟ್ಟಗೆ ಏನಾದರೂ ಅಂದಲಿ ನಾನು ಮಾತ್ರ ಅವ್ರು ಏನೋ ಒಂದು ಅಜ್ಜ ಅಜ್ಜಿ ಸುಳ್ಳು ಹೇಳಿದಾರ ಅನನ್ಯ ಬಟ್ಟೆ ಬಗ್ಗೆ ಹೇಳಿದಾರಾ ಅದು ಕೂಡ ಗೊತ್ತಿದೆ ನನಗೆ ಅದನ್ನು ಈಗ ರಿವೀಲ್ ಮಾಡಲ್ಲ ಐ ನೋ ಎವ್ರಿಥಿಂಗ್ ಟೀಕೆ ಏನನ್ನು ಬೈತಾ ಇದಾರಲ್ಲ ಮಗಳು ಏನು ಇದ್ಲಾ ಇಲ್ಲ ಎಲ್ಲಿದ್ರು ಇಲ್ಲಿ ಎಜುಕೇಶನ್ ಹ್ಯಾಂಗ್ ಆಯಿತು ಯಾರು ಮಾಡಿಸಿದ್ರು ಅನೇಕ ರಹಸ್ಯಗಳು ಗಿರೀಶ್ ಮಟ್ಟಣ್ಣವ್ರಿಗೆ ಗೊತ್ತಿದೆ ನಾನು ಹೇಳೋದ್ರಿಂದ ಅವರಿಗೆ ಅವಮಾನ ಆಗುತ್ತೆ ಅದು ಕೂಡ ಬಹಳ ಇಂಪಾರ್ಟೆಂಟು ಇವರೇನು ಬಂದ್ರಲ್ಲ ಸುವರ್ಣದವರು ಅವ್ರಿಗೆ ಬರೀ ಸುಜಾತ ಭಟ್ ಒಂದು ಸುದ್ದಿ ಸುಜಾತ ಭಟ್ ನನಗೆ ಬರೀ ಸುದ್ದಿ ಅಲ್ಲ ಕೋಟಿ ಜನ ವಿರೋಧ ಮಾಡಿ ನನ್ನ ಮಾತಿಗೆ ಐ ಸ್ಟ್ಯಾಂಡ್ ವಿತ್ ಮೈ ವರ್ಡ್ಸ್ ಕೋಟಿ ಜನ ಟೀಕೆ ಮಾಡಿ ಅಸಹಾಯಕರ ಜೊತೆಗೆ ನಿಂತ್ಕೊಳ್ಳೋದೇ ಸೌಜನ್ಯ ಹೋರಾಟಗಾರರ ಪ್ರಥಮ ಕರ್ತವ್ಯ ಅಸಹಾಯಕರಿದ್ದಾರೆ ಬೈರಿ ಈ ಮಾತಿಗೆ ನನಗೆ ಏ ಇಷ್ಟೆಲ್ಲ ಅಂದರು ಯಾಕ್ರಿ ಅವ್ಳು ನಂಬ್ತೀರಿ ಎಲ್ಲೋ ಒಂದು ಕಡೆ ಸತ್ಯ ಇದೆ ಹಾಳು ಮಾಡಿದ್ದಾರೆ ಕೆಡಿಸಿದ್ದಾರೆ ನೂರಕ್ಕೆ ನೂರು ನಿಜ ಅದನ್ನು ಜನರ ಮುಂದೆ ತೆರೆದಿಡೋ ಕೆಲಸ ಗಿರೀಶ್ ಮಟ್ಟಣ್ಣವ್ರ ಅಲ್ಲ ಅದು ಕಂಪ್ಲೇಂಟ್ ಕೊಟ್ಟಿದ್ದಾರೆಲ್ಲ ಆರೋಪಿತರು ಇದ್ದಾರಲ್ಲ ನನ್ನ ಮುಂದೆ ಹೇಳಿದ್ದಾರೆ ಹರ್ಷೇಂದ್ರ ಜೈನ್ ನನ್ನ ಬೆತ್ತಲೆ ಹಿಂಗೆ ತೋರಿಸಿದ್ರು ಅವರು ಹಿಂಗೆ ಬಟ್ಟೆ ಹಿಡ್ಕೊಂಡು ತೋರಿಸಿದ್ರು ಒಂದು ತುಂಡು ಬಟ್ಟೆ ಇಲ್ಲದೆ ನಾನು ಹೊಡೆದು ಹಾಕಿದ ಸರ್ ಒಂದು ತುಂಡು ಬಟ್ಟೆ ಇಲ್ಲದೆ ಹೆಂಗೆ ಹೇಳ್ಕೊಳ್ಳಿ ನಾನು ಅದರ ಸಲುವಾಗಿ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರ ಜೊತೆಗೆ ನಿಂತುಕೊಂಡಿತ್ತು ಅರ್ಧ ಸತ್ಯ ಅರ್ಧ ಸುಳ್ಳು ಗೊತ್ತಾಗಿದೆ ಇನ್ನೂ ಅರ್ಧ ಸತ್ಯ ಗೊತ್ತಾಗಬೇಕು ಅಂತ ಹೇಳಿದರೆ ಆರೋಪಿತ ಸ್ಥಾನದಲ್ಲಿರೋರು ದೇವಸ್ಥಾನದ ಹೆಸರು ಹೇಳಿಕೊಂಡು ನೂರಾರು ಆಸ್ತಿಗಳನ್ನು ಕಬಳಿಸಿದಾರಲ್ಲ ಅವ್ರನ್ನ ಸಮನ್ ಮಾಡಬೇಕು ಅವ್ರನ್ನ ವಿಚಾರಣೆ ಮಾಡಬೇಕು ಮಾತ್ರ ಗೊತ್ತಾಗುತ್ತೆ ನಾನು ಎಲ್ರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಕೊನೆಯದಾಗಿ ಈ ಹೋರಾಟ ಇದೆ ಅಲ್ಲ ಇದು ನಕಲಿ ದೇವ ಮಾನವ ಕುಟುಂಬದ ವಿರುದ್ಧ ಅಂತ ಅದರ ಅರ್ಥ ಸುಳ್ಳು ಪ್ರಚಾರದ ವಿರುದ್ಧ ಮಾಡ್ತಾ ಇರುವಂತಹ ಹೋರಾಟ ನಾವು ಈಗ ಹೋರಾಟ ಮಾಡ್ತಾ ಇರೋದು ಹೊಡೆದಾಡ್ತಾ ಇರೋದು ಯುದ್ಧ ಮಾಡ್ತಾ ಇರೋದು ಸುಳ್ಳು ಪ್ರಚಾರದ ವಿರುದ್ಧ ಅಪಪ್ರಚಾರದ ವಿರುದ್ಧ ಅದಕ್ಕೆ ನಾವು ರೆಡಿ ಇದ್ದೀವಿ ಎಷ್ಟೇ ಅಪಪ್ರಚಾರ ಮಾಡಿದರೂ ನಾವು ಏನು ಹೇಳಬೇಕು ಅದನ್ನು ಹೇಳ್ತೀವಿ ನಂಬ್ರಿ ಅಂತ ನಾನು ಹೇಳಲ್ಲ ಏನು ನಡೆದಿದೆ ಅದನ್ನು ಹೇಳ್ತಾ ಇದ್ದೀನಿ ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು ಅಥೆಂಟಿಕ್ಕಾಗಿ ಹೇಳೋದು ಎಸ್ ಐ ಟಿ ಅವ್ರು ಮಾಡಬೇಕು ದಯವಿಟ್ಟು ನಮ್ಮನ್ನು ಕೂಡ ಕರೆಸಿ ಹೆಂಗೆ ಬೆಟ್ಟಿಯಾದರು ಹ್ಯಾಂಗ ಬೆಟ್ಟಿಯಾದ್ರು ಯಾಕೆ ಈ ಅವ್ರಿಗೆ ನಾವು ಹೆಲ್ಪ್ ಮಾಡೋಕ್ಕೆ ಹೋದ್ವಿ ಪ್ರತಿಯೊಂದು ಕೂಡ ಬಯಲಾಗ್ಲಿ ನಾರಕೋಅನಾಲಿಸ್ ಮಾಡ್ತೀರಾ ಖಂಡಿತ ಮಾಡಿಸಿ ಅಲ್ಲಿ ಮಾಡಿಸಿ ನಂದು ಅಲ್ಲಿ ಮಾಡಿಸಿ ನಾರ್ಕೋ ಅನಾಲಿಸಿಸ್ ಆ ಮೂರು ಜನ ನಾಲ್ಕು ಜನ ರೇಪಿಸ್ಟ್ಗಳು ಏನೋ ನಾರ್ಕೋ ಅನಾಲಿಸ್ ಮಾಡಿಸಿದ್ವಿ ಅಂತೇಳಿ ಇನ್ನೊಮ್ಮೆ ವರ್ದಿನೇ ಕೊಟ್ಟಿಲ್ಲ ಹಂಗಲ್ಲ ಅಲ್ಲಿ ನಂದು ನಾರ್ಕೋ ಅನಾಲಿಸಿಸ್ ಮಾಡಿ ಅಕಸ್ಮಾತ್ ಮೆಡಿಕಲ್ ಪ್ರೊವೈಡ್ ಮಾಡಿದರೆ ಮೆಡಿಕಲ್ ಪರ್ಮಿಷನ್ ಇತ್ತಂತ ಹೇಳಿದ್ರೆ ಆ ಸುಜಾತ ಭಟ್ ಅವ್ರದ್ದು ಮಾಡಿಸಿ ಪಾಪ ಮೇ ಬಿ ಅದು ಒಪ್ಲಿಕ್ಕಿಲ್ಲ ಬಟ್ ಮಾಡಿಸಿ ಅಲ್ಲೇ ಮಾಡಿಸಿ ಸರ್ ನಾವು ಒಪ್ಪಿದ್ದೀನಿ ಅದಕ್ಕೆ ಸುಖ ಸುಮ್ಮನೆ ಟ್ರೋಲ್ ಮಾಡೋದು ಇಷ್ಟು ದಿನ ನಾನು ಮಾತಾಡಿದ್ದಿಲ್ಲ ಇವತ್ತು ಮಾತಾಡುವಂತ ಸಂದರ್ಭ ಬಂದಿದೆ ಅವ್ರು ಹೇಳ್ತಾರೆ ನನಗೆ ಹೆದರ್ಸಿದ್ರು ಸುವರ್ಣ ಚಾನಲ್ನವರು ಹೆದರ್ಸಿ ಕರ್ಕೊಂಡು ಹೋಗಿ ನಂದು ರೆಕಾರ್ಡಿಂಗ್ ಮಾಡ್ಕೊಂಡ್ರು ಇನ್ನೊಂದು ಹೇಳ್ತಾ ಇದ್ದೀನಿ ಜಸ್ಟ್ ಟೂ ಡೇಸ್ ಬಿಫೋರ್ ಎರಡು ದಿನದ ಹಿಂದೆ ಹೇಳಿದ್ದಾರೆ ಸುಜಾದ ಭಟ್ ಏನಂತ ಎರಡು ಲಕ್ಷ ಆಫರ್ ಕೊಟ್ಟಿದ್ದಾರೆ ಸರ್ ಅಂತ ಹೇಳಿ ಕನ್ಸರ್ನ್ ಒಬ್ಬ ಅಡ್ವೊಕೇಟ್ಗೆ ಹೇಳಿದ್ದಾರೆ ಅವ್ರು ಹೇಳಿದ್ದಾರೆ ನೀನು ಒಂದೇ ಒಂದು ರೂಪಾಯಿ ತಗೊಂಡ್ರು ಕೂಡ ಅದು ಲಂಚ ತಗೊಂಡಂಗೆ ನೀನು ತಗೋಬೇಡಮ್ಮ ಅಂತ ಹೇಳಿದ್ದಾರೆ ಆಯ್ತು ಸರ್ ತಗೊಳ್ಳಲ್ಲ ಅಂತ ಹೇಳಿದ್ದಾರೆ ತೊಗೊಂಡಿಲ್ಲ ತಗೊಂಡಿಲ್ಲ ಏನಾಗಿದೆ ಗೊತ್ತಿಲ್ಲ ನಮಗೆ ಒಂದು ಟಿ ವಿ ಚಾನಲ್ನವರು ಅವ್ರಿಗೆ ಆಫರ್ ಮಾಡಿದ್ರಂತೆ ಯಾವುದೋ ಒಂದು ಟಿ ವಿ ಚಾನಲ್ ಹೆಸರು ಬೇಡ ಆಫರ್ ಮಾಡಿದ್ರಂತೆ ಬೇಡ ಸರ್ ನಾನು ಆಮೇಲೆ ತೊಗೊಳ ತೊಗೊಳಲ್ಲ ಅಂತ ಹೇಳಿದ್ರಂಥವ್ರು ಇಷ್ಟೆಲ್ಲ ನಡೆದಿದೆ ನಾವು ಸುಮ್ಮನೆ ಕೇಳಿಸ್ಕೊಳ್ತಾ ಇದ್ದೀವಿ ನಮಗೂ ಇತ್ತು ತೆರೆ ಬೀಳಬೇಕು ಅಂಥೇಳಿ ಓ ಮೇ ಬಿ ಇವತ್ತು ತೆರೆ ಬೀಳ್ತದೆ ಅಥವಾ ಒಂದು ನಾಲ್ಕು ತೆರೆ ಬೀಳ್ತದೆ ಬೀಳಲೇಬೇಕು ಏನೇ ಆದರೂ ಕೂಡ ದಯವಿಟ್ಟು ಕೊನೆಯದಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಅವ್ರನ್ನ ಟೀಕೆ ಮಾಡಬೇಡಿ ಸುಜಾತ ಕೊಡ್ತೀವಿ ನಮ್ಮ ಅಜ್ಜ ಅಜ್ಜಿನೋ ಏನೋ ಹೇಳಿದ್ದಾರೆ ಆದರೆ ಅವರು ಹಾಳಾಗಿದ್ದು ಕೂಡ ನಿಜ ಸಪೋರ್ಟ್ ಮಾಡ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿತ್ತು ಬಟ್ ತನಿಖೆಗೆ ಮಾತ್ರ ನಮ್ಮನ್ನು ಹೆಂಗೆ ಕರೆಸ್ತಿರೋ ಆರೋಪಿತ ಸ್ಥಾನದಲ್ಲಿದ್ದವ್ರು ಕರೆಸಿದರೆ ಮಾತ್ರ ಇದು ಹೊರಗಡೆ ಬಿಡ್ತದೆ ನಿಜ ಇಲ್ಲ ಅಂದರೆ ಸುಖಾಸು ಟ್ರೋಲ್ ಮಾಡ್ತಾ ಮತ್ತೆ ಸುಳ್ಳುಗಳನ್ನು ಇದು ಸುಳ್ಳಿನ ಸಾಮ್ರಾಜ್ಯ ಆಗಿದೆ ನಾವು ಹೋರಾಡ್ತಾ ಇರೋದು ನಕಲಿ ದೇವಮಾನವನ ವಿರುದ್ಧ ಹೋರಾಡೋದು ಅಂತ ಹೇಳಿದ್ರೆ ಸುಳ್ಳು ಅಪಪ್ರಚಾರದ ವಿರುದ್ಧ ಹೋರಾಟ ಮಾಡೋದು నా రెడీ ఇది ఏనా గుడ్ నైట్ నమస్తే జస్టీస్ వర్సౌజన్